ಇನ್ನು ನಿಸಾರ್ ಉಪಗ್ರಹ ಉಡಾವಣೆ ಯಶಸ್ವಿಯಾಗಿರುವಂಥದ್ದು. ಇಸ್ರೋ ಮತ್ತು ನಾಸಾ ಜಂಟಿ ಸಹಭಾಗಿತ್ವದಲ್ಲಿ ನಡೆದಂತಹ ಈ ಉಡಾವಣೆ ಇವತ್ತು ಯಶಸ್ವಿಯಾಗುತ್ತೆ. ಶ್ರೀಹರಿಕೋಟದ ಬಾಹ್ಯಾಕಾಶ ಕೇಂದ್ರದಿಂದ ನಡೆದಂತಹ ಉಡಾವಣೆ ಇದು. GSLV-F16 rocket ಮೂಲಕ ನಿಸಾರ್ ಆಗಸಕ್ಕೇರಿದೆ. ನೋಡಿ, ಭೂವೀಕ್ಷಣಾ ಉಪಗ್ರಹ ಸಿಂಥೆಟಿಕ್ ಅಪರ್ಚರ್ ರಾಡರ್ ಅನ್ನ ಇವತ್ತು ಇಸ್ರೋ ತನ್ನ GSLV-F16 rocket ಮೂಲಕ ಆಂಧ್ರ ಪ್ರದೇಶದ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಿದ್ದು. ಈ ಉಪಗ್ರಹವನ್ನ ಸನ್ ಸಿಂಕ್ರೋನಸ್ ಆರ್ಬಿಟ್ನಲ್ಲಿ ಇರಿಸಲಾಗಿತ್ತು. ಇದು ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ನಡೀತಿರುವಂತಹ 102ನೇ ಉಡಾವಣೆ. ಅಷ್ಟೇ ಅಲ್ಲ, GSLV-F16ರ 18ನೇ ಉಡಾವಣೆ ಕೂಡ ಹೌದು. ಸನ್ ಸಿಂಕ್ರೋನಸ್ ಆರ್ಬಿಟ್ಗೆ ಹೋಗೋದಕ್ಕೆ ಇದು GSLV ರಾಕೆಟ್ನ ಮೊದಲ ಯೋಜನೆಯಾಗಿದೆ. ನಿಸಾರ್ 2392 ಕೆಜಿ ತೂಕವನ್ನು ಹೊಂದಿರುವಂಥದ್ದು. ಇಸ್ರೋ ಈ ಹಿಂದೆ RISAT ಸೇರಿದಂತೆ ಭೂ ವೀಕ್ಷಣಾ ಉಪಗ್ರಹಗಳನ್ನು ಕೂಡ ಉಡಾವಣೆ ಮಾಡಿದ್ರು. ಈ ಉಪಗ್ರಹಗಳಿಂದ ಸಂಗ್ರಹಿಸಿದಂತಹ ದತ್ತಾಂಶ ಭಾರತದ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿತ್ತು. ಇದೀಗ ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ಇದೇ ಮೊದಲ ಬಾರಿಗೆ ಇಡೀ ಭೂಮಿಯ ಮೇಲೆ ಕಣ್ಗಾವಲಿಡುವಂತಹ ಉಪಗ್ರಹದ ಉಡಾವಣೆಯನ್ನ ಮಾಡಿರುವಂಥದ್ದು.
3, 2, 1, 0.
All L40 engines generating nominal thrust. S139 motor ignited.
Plus 5 seconds.
That's a magnificent of the
PT tracking. Tracking.
Plus 10 seconds.
GSLV F-16 NISAR mission.
Lift off normal.
The deafening roar of GSLV and beautiful silhouette brightening the Sriharikota sky.
Plus 15 seconds.
जी हाँ, अभी आपने देखा चारों L4।
Plus 20 seconds.